ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹೇಳಿ ಸರ್, ನಮಸ್ಕಾರ, ಹೇಳ್ರಿ.
ಸರ್ ನಮಸ್ತೆ, ಇದೊಂದು ಓಮಿನಿ ಒಂದು ಗಾಡಿ ಕಳ್ಸಿಕೊಟ್ಟಿದ್ರಲ್ಲ?
ಹಾಂ, ಹೌದು ಸರ್, ಕಳ್ಸಿದ್ವಿ ಸರ್.
ಮಾಡಲ್ ಎಷ್ಟು ಗಾಡಿ?
ಹದಿಮೂರು ಮಾಡಲ್ ಸರ್ ಅದು, ಅಂದ್ರೆ ಹನ್ನೆರಡು ಸರ್ ಅದು.
ಹ್ಞೂ.
ಹಾಂ, ಇದು ಮಾಡಲ್ ಇದು ಸರ್, ಅದು ಎರಡು ಸಾವಿರದ ಹನ್ನೆರಡರದ್ದು ಇದೆ ಸರ್. ಎನ್ ಡಿ ಟೋಲ್ ಇದು ರಿಜಿಸ್ಟ್ರೇಷನ್ ಸರ್.
ಹ್ಞೂ.
ಹದ್ ಹದಿಮೂರರಾಗ ಜನವರಿಯಾಗ ರಿಜಿಸ್ಟ್ರೇಷನ್ ಆಗೈತೆ ಸರ್ ಅದು.
ಓನರ್ ಎಷ್ಟಾಗಿದ್ರೆ ಇದು?
ಓನರ್ ನಾನು ಮೊನ್ನೆ ತೊಗೊಂಡೆ ಸರ್, ಈಗ ಒಂದು ದೀಡ್ ತಿಂಗಳು ಸರ್ ತೊಗೊಂಡದನ.
ಹ್ಞೂ.
ಅವರು ಎರಡನೇದಾರು ಇದ್ರೆ ನಾವು ಮೂರನೇದಾರು ಇರ್ಬೇಕು ಸರ್. ನಾ ಮಾಡಿಸಿ ಈಗ ಒಂದು ಈ ಕಾರ್ಡ್ ಬಂದು ಈಗ ಒಂದು ಒಂದು ವಾರ ಆಗೈತೆ ನೋಡಿ ಸರ್, ಅದು ನಮ್ಮದು ಆರ್ ಸಿ ಕಾರ್ಡ್.
ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಲೋನ್ ಗೀನ್ ಇಲ್ಲ ಸರ್ ಅದು.
ಲೋನ್ ಏನಿಲ್ಲ?
ಲೋನ್ ಏನಿಲ್ಲ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಸರ ಎಂಬತ್ತೊಂಬತ್ತು ಆಗಿರ್ಬೇಕು ಸರ್, ಎಂಬತ್ತ, ಹಾಂ ಸರ್.
ಯಾವ್ದು ಲೋನ್ ಇಲ್ಲ ಅಲ್ಲ?
ಏ, ಲೋನ್ ಇಲ್ಲ ಸರ್, ಲೋನ್ ಇಲ್ಲ ಸರ್.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಏ, ಇಂಜಿನ್ ಸೂಪರ್, ಇಂಜಿನ್ ಸೂಪರ್ ಐತೆ ಸರ್ ಅದು. ಹೆಂಗೆ ತಗೊಂಬಂದು ಹಂಗೆ ಸ್ವಲ್ಪ ಬೇರೆ ಪರ್ಪಸ್ ತಗೊಂಬಂದಿದ್ದು ಸರ್ ಅವನ್ನ.
ಟೈರ್
ಕೆಲಸ ಆಗಿಲ್ಲ ರೀ. ಹಾಂ ರೀ ಸರ.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಟೈರ್ ಸ್ವಲ್ಪ ಐವತ್ತು ಪರ್ಸೆಂಟ್ ಐತೆ ಸರ್.
ಐದು ಪರ್ಸೆಂಟ್ ಇದಾವ?
ಹಾಂ ಸರ್, ಐವತ್ತು ಪರ್ಸೆಂಟ್ ಐತೆ ಸರ್.
ಸೀಟಿಂಗ್ ಎಷ್ಟು ಗಾಡಿ ಇದು?
ಹಾಂ ರೀ sir.
Seating?
Seat eight seater, eight seater sir.
L P G ಏನಾದ್ರು ಫಿಟ್ಟಿಂಗ್ ಇದೆ ಗಾಡಿ?
Eight seater sir, L P G fitted, petrol.
L P G plus petrol.
ಹಾಂ ಸರ್.
ಎಷ್ಟು ಕೊಡುತ್ತೆ ಮೈಲೇಜ್?
ಹಾಂ, ಮೈಲೇಜ್ ಸರ್, ಪೆಟ್ರೋಲ್ ಒಂದು ಹದಿನೆಂಟು ಕೊಡುತ್ತೆ ರೀ, ಎಲ್ ಎಲ್ ಪಿ ಜಿ ಒಂದು ಹದಿನಾರು ಮಟ್ಟ ಬರುತ್ತೆ ಸರ್.
ಎಲ್ಲಿ ಬರುತ್ತೆ ಲೊಕೇಶನ್ ಗಾಡಿ?
ಲೊಕೇಶನ್ ಸರ್, ಇದು ಕುಷ್ಟಗಿ ಸರ್, ಕುಷ್ಟಗಿ, ಕೊಪ್ಪಳ ಡಿಸ್ಟಿಕ್, ಕುಷ್ಟಗಿ ತಾಲೂಕು ಸರ್. ಅಲ್ಲಿಂದ ಒಂದು ಏಳು ಕಿಲೋಮೀಟ್ರ್ ತಳಗೇರ್ ಅಂತ ಬರುತ್ತೆ ಸರ್.
ಹ್ಮ್.
ಅಲ್ಲಿ ಸರ್.
ಗಾಡಿಗೆ ಎಷ್ಟು ಹೇಳ್ತೀನಿ ರೇಟು?
ರೇಟ್ ಸರ, ಎರಡು ಮೂವತ್ತೈದು ಬಂದ್ರೆ ಬಿಡ್ಬೇಕಂತ ಮಾಡೀನಿ ಸರ್.
ಎರಡು ಮೂವತ್ತೈದು?
ಹ್ಞೂ ಸರ್.
ಫೈನಲ್?
ಫೈನಲ್ ಒಂದು ಐದು ಹತ್ತು ಸಾವಿರ ರೂಪಾಯಿ ಹೆಚ್ಚು ಕಡಿಮೆ ಕೊಡ್ತೀವಿ ಸರ್.
ಒಂದು ಐದು ಸಾವಿರ ಬಿಡ್ತೀರಾ?
ಹ್ಞೂ ಸರ್, ಅಷ್ಟೇ ಸರ್. ಯಾಕಂದ್ರೆ ನಾನು ತಂದು ಭಾಳ ದಿನ ಆಗಿಲ್ಲ ಸರ್ ಅದು. ಒಂದು ತಿಂಗಳ ದೀಡ್ ತಿಂಗಳು ಇರ್ಬೇಕು. ಆರ್ ಸಿ ಕಾರ್ಡ್ ಬಂದು ಈಗ ಒಂದು ಹತ್ತು ದಿನ ಆಗೈತೆ ನೋಡಿ ಸರ್ ಒಂದು.
ಓಕೆ.
ಆರ್ ಸಿ ಕಾರ್ಡ್
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ, ಕೊಡ್ತೀವಿ ಸರ್, ಕೊಡ್ತೀವಿ ಸರ್, ಕೊಡ್ತೀವಿ ಕೊಡ್ತೀವಿ.
Thank you.
Sir, okay sir, okay.